ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ ಶಿಕ್ಷಕರಾಗಿ ಉತ್ತಮ ಸೇವೆ ಸಲ್ಲಿಸಿ ಸೇವೆಯಿಂದ ನಿವೃತ್ತರಾದ ಚಿಂತಾಮಣಿ ತಾಲೂಕು ಆಲಂಬಗಿರಿ ಸರ್ಕಾರಿ ಶಾಲೆಯ ರಮೇಶ್ ರೆಡ್ಡಿ, ಕಲ್ಲಳ್ಳಿ ಶಾಲೆಯ ಶೈಲಜಾ, ವರಲಕ್ಷ್ಮಮ್ಮರವರಿಗೆ ನಗರ 2ರ ಕ್ಲಸ್ಟರ್ ಶಾಲೆಗಳ ಶಿಕ್ಷಕರಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡು ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹಣ್ಣು ಹಂಪಲ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಬೀಳ್ಕೊಡುಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಕ್ಷೇತ್ರ ಸಮನ್ವಯ ಅಧಿಕಾರಿ ಆರ್ ವೆಂಕಟರಮಣರೆಡ್ಡಿ, ಶಿಕ್ಷಣ ಸಂಯೋಜಕ ರಾಜಣ್ಣ, ಸಿಆರ್ಪಿ ಏಜಾಜ್ ಬೇಗ್, ಬಿಟ್ಗಾನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕ ಮಂಜುನಾಥ್ ಎಸ್ಎನ್, ಮಂಗನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕ ಜಯದೇವ್, ಕಲ್ಲಳ್ಳಿ ಶಾಲೆಯ ಮುಖ್ಯ ಶಿಕ್ಷಕ ವೆಂಕಟರೆಡ್ಡಿ, ದೊಡ್ಡಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕ ವೆಂಕಟರಮಣರೆಡ್ಡಿ, ಶಿಕ್ಷಣ ತಜ್ಞ ರಾಮೇಗೌಡ, ನಗರ 2ರ ಕ್ಲಸ್ಟರ್ನ ಸಿಆರ್ಪಿ ಲಕ್ಷ್ಮಣ್ ರೆಡ್ಡಿ, ಶಿಕ್ಷಕರಾದ ರಂಗನಾಥ್, ಗಾಯತ್ರಿ, ನಾರಾಯಣ ರೆಡ್ಡಿ ಸೇರಿದಂತೆ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಸಜ್ಜನಿಕೆಯಿಂದ ಕೂಡಿರ್ತಕ್ಕಂಥ, ಮಕ್ಕಳ ಬಗ್ಗೆ ಕಾಳಜಿ ಇರ್ತಕ್ಕಂಥ, ಸಮುದಾಯವನ್ನು ಸಮತೋಲನದಲ್ಲಿ ಇರಿಸಿಕೊಂಡು ಸಮುದಾಯವನ್ನು ಜೊತೆಯಲ್ಲಿ ಕರ್ಕೊಂಡು ಶಾಲಾ ಅಭಿವೃದ್ಧಿ ಮಾಡಿರ್ತಕ್ಕಂಥ ನಮ್ಮ ರೆಡ್ಡಿ ರಮೇಶ್ ಸರ್ ಅವರು. ಹಾಗೆಯೇ ನಮ್ಮ ಶಾಲೆಯಲ್ಲಿ 1991ರಲ್ಲಿ ಸೋಮೇನಹಳ್ಳಿಯಿಂದ ನಮ್ಮ ವರಲಕ್ಷ್ಮಿ ಮೇಡಮ್ನವರು ವರ್ಗಾವಣೆಯಾಗಿ ಶಾಲಾ ಮಾತೆಯಾಗಿ ಸುಮಾರು ಸುದೀರ್ಘ 31 ವರ್ಷಗಳ ಕಾಲ ಕಲ್ಲಳ್ಳಿಯಲ್ಲಿ ಸೇವೆ ಸಲ್ಲಿಸಿ ಅವರು ಜುಲೈ.
ಚಾನಲ್ಗೆ ಸಾಯಂಕಾಲ.